ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ನಾವು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದ ಬಗ್ಗೆ, ಹಲವಾರು ಕಾಲಜ್ಞಾನಿಗಳ ಬಗ್ಗೆ ಮಾಹಿತಿಗಳನ್ನ ನಮ್ಮ ಕಾರ್ಯಕ್ರಮದ ಮುಖಾಂತರ ತಮಗೆ ತಿಳಿಸ್ತಾ ಹೋಗ್ತೀರಿ. ಇಂದಿನ ಸಂಚಿಕೆಗಳಲ್ಲಿ ಜಮೀನು, ಐಷಾರಾಮಿ ಜೀವನಗಳ ಬಗ್ಗೆ ಅವರು ನಮ್ಮ ಕೆ ಗುರುದೇವ್ ಗುರುಗಳವರು ಯಾವ ರೀತಿ ಏನೇನಾಗುತ್ತೆ ಅಂತಲೂ ಕೂಡ ತಿಳಿಸ್ತಾ ಹೋಗ್ತಿದ್ರು. ಇನ್ನು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥ ವಿಚಾರಗಳು ಅದನ್ನ ನಾವು ಮಾತಾಡ್ತಾ ಹೋಗ್ತಿರೋಣ. ಗುರುದೇವಣ್ಣ ನಮಸ್ಕಾರ.
ನಮಸ್ಕಾರ.
ಮತ್ತೆ ಇನ್ನೊಂದು, ನಮ್ಮ ಕಾಲಜ್ಞಾನದಲ್ಲಿ ನಾವು ಓದ್ತಾ ಓದ್ತಾ ಕೆಲವೊಂದು ಪ್ರಶ್ನೆಗಳು ನಮಗೆ ಮೂಡ್ ಬರ್ತಾ ಇರುತ್ತೆ. ರಕ್ತ ಮಳೆ ಸುರಿಯುವುದು, ಆಕಾಶದಲ್ಲಿ ಬುಗುಳ್ ಬುಗುಳ್ ಎಂಬ ಶಬ್ದ ಹುಟ್ಟುವುದು, ಆಕಾಶದಲ್ಲಿ ಬುಗುಳ್ ಬುಗುಳ್ ಎಂಬ ಶಬ್ದ ಹುಟ್ಟುವುದು, ಆ ಶಬ್ದನೇ ಕೇಳಿಸ್ಕೊಂಡು ಸಾವಿರಾರು ಜನ ಸಾಯ್ತಾರಂತೆ, ಲಕ್ಷಾಂತರ ಜನ ಸಾಯ್ತಾರಂತೆ. ಆಮೇಲೆ ಆಕಾಶದಿಂದ ರಕ್ತ ಮಳೆ ಸುರಿಯುವುದು ಅದು ಯಾವ ರೀತಿ ಸಂಭವಿಸುತ್ತೆ? ನಾವು ಅನ್ಕೊಂಡ್ವಿ ಆಕಾಶದಿಂದ ರಕ್ತ ಮಳೆ ಹೆಂಗ್ ಸುರಿತದೆ? ಅದು ಸಾಮಾನ್ಯ ಜನರಿಗೆ ಮೂಡ್ತಕ್ಕಂಥ ಪ್ರಶ್ನೆ. ಅಥವಾ ನಾವು ಏನಾದ್ರೂ ಅಲ್ಲಿ ಮುಂದೆ ಈ ಕಾಗಕ ಗೂಬ ಕತೆ ಹೇಳ್ತಾರೆ, ಮಳೆ ಬರುವಾಗ ಕೃಷ್ಣ ತೇರ್ ಓಡಿಸ್ತಿರ್ತಾನಂತೆ, ಆ ಚಾಟಿ ಬಿಸಿರು ಬಿಸಿರಿಗೆ ಮಿಂಚು ಗುಡುಗು ಬರುತ್ತಂತೆ. ಅವೆಲ್ಲ ಕಾಗಕ ಗುಬ್ಬಕ್ಕ ಕತೆಗಳು ಅಂತ ವಿಜ್ಞಾನಿಗಳು ಹೇಳ್ತಾರೆ. ಆ ರೀತಿ ಕೆಲವರು ಊಹೆಗಳ ಪ್ರಕಾರ ಏನೋ ದೊಡ್ಡದಾಗಿ ವಿದ್ಯೆಗಳು ನಡೆಯುತ್ತೆ, ಅವಾಗ ಏನಾದ್ರೂ ರಕ್ತ ಮಳೆಗಳು ಸುರಿಯುತ್ತಾ ಅಂತಕ್ಕಂಥ ಊಹೆಗಳು. ಇದು ಕಾಲಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಆಗಿರೋದ್ರಿಂದ ಯಾವ ರೀತಿ ಸುರಿಯುತ್ತೆ ರಕ್ತ ಮಳೆಯಿಂದ? ರಕ್ತ ಮಳೆ ನಿಜವಾಗ್ಲೂ ಸುರಿಯುತ್ತಾ ಅಥವಾ ಬೇರೆ ಏನಾದ್ರೂ ದ್ರಾವಕಗಳು ಸೋರ್ಬೋದಾ ರಕ್ತದ ಮುಖಾಂತರ? ಇದು ನಿಮ್ಮಲ್ಲಿರ್ತಕ್ಕಂಥ ಉತ್ತರ ಯಾವ್ದಾಗಿರ್ತದೆ?
ಅದ್ಭುತವಾದ ಪ್ರಶ್ನೆ. ನೀವು ಇದು ಇದೇನು ಕಾಗಕ ಗೋಬಕ್ಕನ ಕತೆ ಅನ್ನೋ ಟೈಪಲ್ಲಿ ಜನಗಳು ಆಲೋಚನೆ ಮಾಡ್ತಾರೆ, ಇದು ಸತ್ಯನಾ ಅಂತ. ಇವತ್ತು ವಿಜ್ಞಾನಿಗಳ ಬಾಯಲ್ಲಿ ಬರ್ತಾ ಇದೆ, ವಿಜ್ಞಾನಿಗಳ ಬಾಯಲ್ಲಿ ಬರ್ತಾ ಇದೆ. ವಿಜ್ಞಾನ ಬರಹಗಾರರು ಬರಹಗಳಲ್ಲಿ ಬರೀತಾ ಇದ್ದಾರೆ. ಇಲ್ಲಿ ಇದೆ, ಅದರ ಒಂದು ದಾಖಲೆ ಇಲ್ಲಿದೆ, ತಂದಿದ್ದೀನಿ. ಅದರಲ್ಲಿ ಒಬ್ಬ ವಿಜ್ಞಾನ ಲೇಖಕ ಗುರುರಾಜ್ ಎಸ್ ದಾವಣಗೆರೆ.
ಆ ದಾಖಲೆನ ತಾವು ತೋರಿಸ್ಬೋದಾ ಈಗ?
ತೋರಿಸ್ತೀನಿ, ಅದನ್ನ ಶೂಟ್ ಮಾಡಿ ಆಮೇಲೆ ಹಾಕ್ತಾರೆ ಅವರು. ಗುರುರಾಜ್ ಎಸ್ ದಾವಣಗೆರೆ ಅಂತಕ್ಕಂಥವ್ರು ಲೇಖನ ಬರೆದಿದ್ದಾರೆ. ಲೇಖನದ ಹೆಸರು ಆಕಾಶರಾಯನ ಬಾರುಕೋಲು. ಆಕಾಶರಾಯನ ಬಾರುಕೋಲು ಬರ ಸಿಡಿಲು. ಆಕಾಶರಾಯನ ಬಾರುಕೋಲು ಬರ ಸಿಡಿಲು. ಈಗ ನೋಡಿ, ಕಳೆದ 2 ವರ್ಷದಿಂದ ವಿಶ್ವದಾದ್ಯಂತ ಭಯಂಕರವಾದ ಸಿಡ್ಲೊಡಿತಾ ಇದೆ.
ಹೌದು,
ಸಿಡ್ಲುಗಳು ವಿಪರೀತ. ಸಿಡ್ಲುಗಳಿಂದ ಸಾಯ್ತಿರ್ತಕ್ಕಂಥವರ ಸಂಖ್ಯೆ ಅಪಾರ.
ಪ್ರಾಣಿಗಳು, ಕುರಿಗಳು, ಮೇಕೆಗಳು, ದನಕರುಗಳು, ಜನಗಳು ಸಾಯ್ತಾ ಇದ್ದಾರೆ. ಮರಗಿಡಗಳು, ಬೆಳೆಗಳು, ಕಟ್ಟಡಗಳು ಹಾನಿ ಆಗ್ತಾ ಇದ್ದಾವೆ. ಅಂದ್ರೆ ಆಕಾಶರಾಯನ ಬಾರುಕೋಲು ಕೆಲಸ ಮಾಡ್ತಿದೆ. ಇದನ್ನ ವಿಜ್ಞಾನಿಗಳೇ ಒಪ್ಕೊಂಡ್ಬಿಟ್ಟಿದ್ದಾರೆ. ಆಕಾಶರಾಯನ ಬಾರುಕೋಲು, ಬರ, ಸಿಡಿಲು, ಇದು ಬರ್ದಿದ್ದಾರೆ. ಇದು ಸತ್ಯ, ಇದು ಇದ್ರ ಬಗ್ಗೆ ಅನುಮಾನವೇ ಇಲ್ಲ ಇಲ್ಲ.
ಅಲ್ಲ.
ಆಮೇಲೆ ಒಂದು ಈಗ ವಿಜ್ಞಾನಿಗಳ ಮತ್ತೊಂದು ಲೇಖನ ಬರಿತಾ ಇದ್ದಾರೆ, ಆಲ್ರೆಡಿ ಇದೆ, ಅದನ್ನು ನಮ್ಮ ಇವರು ಹಾಕ್ತಾರೆ, ಅದನ್ನ ಜನ ಅದನ್ನ ನೋಡಿ. ನಿಮ್ಗೆ ಅದ್ರ ದಾಖಲೆಗಳು ಬೇಕಾ? ದಯಮಾಡಿ ಬನ್ನಿ, ನಿಮ್ಗೆ ಏನ್ ಬೇಕಾ ಬಂದು ತಗೊಂಡೋಗಿ, ನಾನು ಕೊಡ್ತೀನಿ. ಇದು ನನ್ನ ಹತ್ರನೇ ಇರಬೇಕು, ಈ ತುತ್ತೂರಿ ನಾನು ಎಲ್ಲಾ ಕಡೆ ಹೋಗಿ ನಾನೇ ಊದಬೇಕು ಅಂತ ನನ್ನ ಬುದ್ಧಿ ನನಗಿಲ್ಲ. ನನಗಿದ್ದಿದ್ರೆ ಈ ದಾಖಲೆಗಳನ್ನ ಪ್ರದರ್ಶನ ಮಾಡ್ರಿ ಅಂತ ನಾನು ಯಾರಿಗೂ ಹೇಳೋನಲ್ಲ.
ಹೌದು.
ನಾನು ಬದುಕಿರೋರ್ಗು ಈ ತುತ್ತೂರಿ ನನ್ನ ಹತ್ರನೇ ಇರ್ಬೇಕು, ನಾನೇ ಊದಬೇಕು ಅಂತಕ್ಕಂಥ ಬುದ್ಧಿ ನನಗಿಲ್ಲ, ಬರೋದು ಇಲ್ಲ. ಯಾರು ಕಲ್ಸ್ಕೊಟ್ರು ನಾನು ಕಲಿಯೋನೂ ಅಲ್ಲ. ಯಾವ ದುರುದ್ದೇಶ ಇಟ್ಕೊಂಡು ಯಾರು ಹೇಳಿದ್ರು ಇದು ಲೋಕಕ್ಕೆ ಸಮರ್ಪಣೆ ಇದು. ಅದಕ್ಕೆ ಯಾರಿಗೆ ಏನೇ ಅನುಮಾನ ಇದ್ರು ದಯವಿಟ್ಟು ಬಂದು ನಾನು ಅಪ್ರೋಚ್ ಮಾಡಿ, ಏನು ಬೇಕೋ ತಗೊಂಡೋಗ್ರಿ. ನೀವು ಜನಕ್ಕೆ ವಿಷಯಗಳನ್ನು ತಿಳಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿ. ಬದುಕಿರೋವಾಗ ಪುಣ್ಯದ ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳಿ, ಪಾಪ ಮಾಡಿ ಹೋಗ್ಬೇಡಿ. ಇಷ್ಟೇ ನಾನು ಎಲ್ಲರೂ ಜನಗಳಲ್ಲಿ ಕೇಳ್ಕೊಳ್ತಕ್ಕಂಥದ್ದು. ಇವತ್ತು ಈ ತರದ ವಿದ್ಯಮಾನಗಳು ವಿಪರೀತ ಆಗ್ತಾ ಇದೆ. ನೀವು ಪ್ರಶ್ನೆ ಕೇಳಿದ್ರಿ, ಬೆಂಕಿ ಇದು ರಕ್ತದ ಮಳೆ ಸುರಿಯತ್ತ ಅಂತ. ನನ್ನ ಹತ್ರ ಒಂದು ಫೋಟೋ ಇದೆ. ತಮಿಳುನಾಡಲ್ಲಿ ಬಹಳ ವರ್ಷಗಳ ಹಿಂದೆ, 25-30 ವರ್ಷಗಳ ಹಿಂದೆ ರಕ್ತದ ಮಳೆ ಸುರಿದಿದೆ.
ಸುರಿದಿದೆ.
ಸುರಿದಿದೆ. ಜನಗಳು ಹಾಕೊಂಡಿದ್ದ ಬಟ್ಟೆಯ ಮೇಲೆ ರಕ್ತದ ಮಳೆ ಸುರಿದು ಡ್ರೆಸ್ ಎಲ್ಲ ಕೆಂಪಗಾಗೋಗಿದೆ, ಕೌಚು ವಾಸನೆ ಬಂದಿದೆ. ಆ ನೀರನ್ನ, ರಕ್ತದ ಮಳೆಯ ಕೆಂಪಗೆ ಸುರಿದ ಮಳೆಯ ನೀರನ್ನ ಟೆಸ್ಟ್ಗಳಿಗೆ ಕಳಿಸಿದ್ದಾರೆ. ಅದು ರಕ್ತದ ಮಳೆಯೇ ಅಂತ ಸಾಬೀತಾಗಿದೆ.
ನಿಜವಾದ ರಕ್ತ ಆಗಿದೆ.
ನಿಜವಾದ ರಕ್ತನೇ ಅಂತ ಸಾಬೀತಾಗಿದೆ. ಅದಾದ ಮೇಲೆ ಅದರ ಬಗ್ಗೆ ಪರೀಕ್ಷೆಗಳು ಮಾಡಿಸಿದ್ರು. ಇದು ಯಾವುದೋ ಅನ್ಯ ಗ್ರಹದಲ್ಲಿ ಇರ್ತಕ್ಕಂಥ ಏಲಿಯನ್ಸ್ ತರದ ಜನಗಳ ಇದ್ರದಿರ್ಬೋದಾ, ಯಾವುದೋ ಗ್ರಹದಲ್ಲಿ ಇರ್ತಕ್ಕಂಥ ಜೀವಿ ವರ್ಗ ನಾಶ ಆಗ್ತಾ ಇದೆಯಾ, ಅವರು ಇಲ್ಲಿಗೆ ಬರೋ ಪ್ರಯತ್ನ ಮಾಡ್ತಾ ಇದ್ದಾರಾ ಅಂತಕ್ಕಂಥದ್ರ ಬಗ್ಗೆ ದೊಡ್ಡ ಆವಿಷ್ಕಾರ ಈಗ ಚಿಂತನೆಗಳು ನಡೀತಾ ಇದೆ. ಅದರಲ್ಲಿ ಅಮೆರಿಕಾದಲ್ಲಿ ಏರಿಯಾ 51 ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಏಲಿಯನ್ಸ್ಗಳ ಅಸ್ತಿತ್ವದ ಬಗ್ಗೆ ಹುಡುಕಾಟ ಶುರು ಮಾಡಿಬಿಟ್ಟಿದ್ದಾರೆ. ಏಲಿಯನ್ಸ್ ಬಗ್ಗೆ ಅಸ್ತಿತ್ವ ಶುರುವಾಗೋಗಿದೆ. ಕೇರಳದಲ್ಲಿ ಕೆಂಪು ಮಳೆ, ಹಳದಿ ಮಳೆ, ನೀಲಿ ಮಳೆ ಸುರಿದಿದೆ. ಅದಕ್ಕೆ ಒಂದು ಕೆಂಪಿಗೆ ಸುರಿದಿರೋ ಮಳೆಯ ನೀರನ್ನ ಟೆಸ್ಟಿಂಗ್ ಮಾಡಿದಾಗ ಲ್ಯಾಬಲ್ಲಿ ಅದು ರಕ್ತ ಅಂತ ಸಾಬೀತಾಗಿದೆ. ಹಳದಿ ಮಳೆ, ಹಸಿರು ಮಳೆ, ನೀಲಿ ಮಳೆ ಇವು ರಾಸಾಯನಿಕಗಳ ಸಂಯೋಜನೆಯಿಂದ ಆಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಕಾಲಜ್ಞಾನದಲ್ಲಿ ಹೇಳದ ಹಾಗೆ, ಕಾಲಜ್ಞಾನದಲ್ಲಿ ಬರದ ಹಾಗೆ ರಕ್ತದ ಮಳೆಯೂ ಕೂಡ ಸುರಿದಾಗಿದೆ. ಮುಂದೇನು ಸಂಭವಿಸ್ತಕ್ಕಂಥ ಎಲ್ಲ ಘಟನೆಗಳು ಹತ್ತಿರದಲ್ಲೇ ಸಂಭವಿಸುತ್ತೆ. ಒಂದ್ ಕಡೆ ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದರು, ಆಕಾಶಂ ಎರ್ರನ ಏನು, ಆಕಾಶಂ ಎರ್ರನ ಏನು, ಆರು ಮತಮುಲು ಒಕ್ಕಟ ಏನು. ಹೇಗೆ ಹೇಳಿದ್ರು ಅದು? ಏನದು? ಈಗ ನೀವು ನೋಡಿ, ಇಲ್ಲಿ ಆಕಾಶ ನೋಡಿ, ಏನ್ ಕಲರ್ ಅದು?
ಮಾಮೂಲಿ ನೀಲಿ.
ನೀಲಿ ಅಲ್ಲ, ನೀರಿಗೆ ಬಣ್ಣ ಇದೆಯಾ?
ಇಲ್ಲ.
ನೀರಿಗೆ ಬಣ್ಣ ಇಲ್ಲ, ಟ್ರಾನ್ಸ್ಪರೆಂಟು. ನೀರಿಗೆ ಬಣ್ಣ ಇಲ್ಲ, ವಾಸನೆ ಇಲ್ಲ, ರುಚಿ ಇಲ್ಲ. ಅದು ಗಡಸಾಗಿದ್ರೆ ಉಪ್ಪು ನೀರು ಅಂತೀವಿ, ತೆಳುವಾಗಿದ್ರೆ ಸಿಹಿ ನೀರು ಅಂತೀವಿ. ಅದು ಸಕ್ಕರೆನೂ ಹಾಕಿಲ್ಲ, ಅದಕ್ಕೆ ಉಪ್ಪು ಹಾಕಿಲ್ಲ. ಆಕಾಶ ನೀಲಿ ಕಾಣುತ್ತೆ. ಆಕಾಶ ನೀಲಿ ಅಲ್ಲ. ಆಕಾಶ ನೀಲಿ ಯಾಕೆ ನಮಗೆ ಕಾಣುತ್ತೆ ಅಂದ್ರೆ, ಇಡೀ ಭೂಮಂಡಲವನ್ನು ಆವರಿಸ್ಕೊಂಡಿರ್ತಕ್ಕಂಥ ಓಝೋನ್ ಪದರ ನಮಗೆ ಅಡ್ಡ ಇರೋದ್ರಿಂದ 25-30 ಕಿಲೋಮೀಟರ್ ಎತ್ತರದಲ್ಲಿ ನಮ್ಮನ್ನು ಆವರಿಸ್ಕೊಂಡಿರ್ತಕ್ಕಂಥ ಓಝೋನ್ ಪದರದ ಮುಖಾಂತರ ನಾವು ಆಕಾಶವನ್ನ ನೋಡೋದ್ರಿಂದ ನಮಗೆ ನೀಲಿಯಾಗಿ ಕಾಣುತ್ತೆ.
ಕಾಣುತ್ತೆ.
ಆಕಾಶಕ್ಕೆ ನೀಲಿ ಬಣ್ಣ ಇಲ್ಲ. ಆದರೆ ಮೊನ್ನೆ ಟರ್ಕಿ, ಚೈನಾ, ಅಮೆರಿಕ, ಬೆಂಗಳೂರಿನ ಕೆಲವು ಭಾಗ, ಉಡುಪಿಯಲ್ಲಿ ಆಕಾಶ ಕೆಂಪಗಾಗಿದ್ದು ಕಂಡುಬಿಡ್ತು. ಅಲ್ಲಿ ಇಡೀ ವಿಶ್ವದಲ್ಲಿ ಈಗ ಆಕಾಶ ಕೆಂಪಗಾಗ್ತಕ್ಕಂಥ ಸಮಯ ಬಂದುಬಿಟ್ಟಿದೆ. ಆಕಾಶ ಕೆಂಪಗಾಗತ್ತೆ. ಅವರು ವಚನದಲ್ಲಿ ಏನ್ ಬರೆದರು? ಆಕಾಶಂ ಎರ್ರನ ಏನು, ಆರು ಮತಮುಲು ಒಕ್ಕಟ ಏನು. ಆರು ಮತಗಳು ಅಂತ ಇವೇನಿದೆಯೋ, ನಮ್ಮ ಸನಾತನ ಧರ್ಮ ಸಂಸ್ಕೃತಿ ಬಿಟ್ಟು ಹೊಸ ಹೊಸ ಮತಗಳೇನು ಹುಟ್ಟಿದ್ದಾವೋ ಅವೆಲ್ಲನೂ ಒಂದರಲ್ಲಿ ಲೀನ ಆಗೋಗ್ತವೆ. ವಿಶ್ವ ಮಾನವ ಸಂದೇಶವನ್ನ ಸಾರ್ತವೆ. ನಾವೆಲ್ಲ ಒಂದೇ ಅನ್ನೋ ಭಾವನೆ ಹುಟ್ಟು ಬಿಡುತ್ತೆ ಅತಿ ಶೀಘ್ರದಲ್ಲಿ. ಜಾತಿ ಮತ ಭೇದಗಳನ್ನ ಮರ್ತೋಗ್ತಾರೆ. ಬ್ರಹ್ಮೇಂದ್ರ ಸ್ವಾಮಿಗಳ ವಚನ ಸಾಕಾರ ಖಂಡಿತ ಆಗತ್ತೆ. ಇದು ಸತ್ಯ.
ಅದ್ಭುತವಾಗಿರ್ತಕ್ಕಂಥ ಉತ್ತರಗಳನ್ನ ನಮಗಳಿಗೆ ನೀಡಿದ್ವಿ. ತಮಗಳಿಗೆ ನಮಸ್ಕಾರ ಮಾಡ್ತಾ ಇವತ್ತನ್ನ ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಉತ್ತರವನ್ನ ನಮಗೆ ಕೊಟ್ರು. ಹಾಗಿದ್ರೆ ಬೆಂಕಿ ಮಳೆ ಸುರಿದಿರ್ತಕ್ಕಂಥದ್ದು ಸಾಬೀತಾಗಿದೆ, ಮತ್ತೆ ರಕ್ತಮಳೆ ಸುರಿದಿರ್ತಕ್ಕಂಥದ್ದು ಸಾಬೀತಾಗಿದೆ, ವಿಜ್ಞಾನಿಗಳೇ ಸಾಬೀತು ಮಾಡಿದ್ದಾರೆ ಅಂತಕ್ಕಂಥ ಒಂದು ಉತ್ತರವನ್ನ ನಮಗೆ ತಿಳಿಸ್ಕೊಟ್ರು. ಇನ್ನೂ ಕೂಡ ಏನೆಲ್ಲ ಒಂದು ವಿಚಾರಗಳನ್ನ ತಿಳಿಸಿದ್ದಾರೆ ಕಾಲಜ್ಞಾನ ಮುಖಾಂತರ ಅಂತಕ್ಕಂಥದ್ದನ್ನ ಮಾಹಿತಿಗಳನ್ನ ನಾವು ತಿಳ್ಕೊಂತ ಹೋಗೋಣ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. ನಮಸ್ಕಾರ.